Chikkamagaluru ಇನಲ್ಲಿ ಇಬ್ಬರನ್ನ ಕೊಂದಿದ್ದ ಕಾಡಾನೆ ಕೊನೆಗೂ ಸೆರೆ. ಕೆರೆಗದ್ದೆ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ ಇಬ್ಬರು ಬಲಿ ಪ್ರಕರಣ. ದಾಳಿ ಮಾಡಿ ಇಬ್ಬರ ಬಲಿ ಪಡೆದಿದ್ದ ಕಾಡಾನೆ ಸೆರೆ. ಕುಮ್ಕಿ ಆನೆ ಏಕಲವ್ಯ ನೇತೃತ್ವದಲ್ಲಿ ನಡೆದಂತ ಕಾರ್ಯಾಚರಣೆ. sringeri ತಾಲೂಕಿನ ಭಗವತಿ ಗ್ರಾಮದ ಬಳಿ ಕಾಡಾನೆ ಸೆರೆ. ಕುದುರೆಮುಖ ವ್ಯಾಪ್ತಿಯಲ್ಲಿ ಸಂಚಾರ ಮಾಡ್ತಾ ಇತ್ತು ಕಾಡಾನೆ. ಕಾಡಾನೆ ಸಂಚಾರ ಮಾಡ್ತಾ ಇರುವ ಸ್ಥಳ ಗುರುತಿಸಿದ್ರು ಅರಣ್ಯ ಇಲಾಖೆ. sringeri ತಾಲೂಕಿನ ಭಗವತಿ ಗ್ರಾಮದಲ್ಲಿ ಬೀಡ್ಬಿಟ್ಟಿತ್ತು ಕಾಡಾನೆ. ಫೈನಲಿ ಇದೀಗ ಇದನ್ನ ಹಿಡಿಯೋದ್ರಲ್ಲಿ ಯಶಸ್ವಿ ಆಗಲಾಗಿದೆ. ಬಹಳ ಬೇಡಿಕೆ ಇತ್ತು, ಯಾಕಂದ್ರೆ ಎರಡು ಪ್ರಾಣಗಳನ್ನ ತೆಗೆದಿತ್ತು. ಹಾಗಾಗಿ ಆದಷ್ಟು ಬೇಗ ಇದನ್ನ ಸೆರೆ ಹಿಡೀರಿ ಅಂತ ಕೇಳ್ಕೊಳ್ಳಲಾಗಿತ್ತು. ಫೈನಲಿ ಇದೀಗ ಸೆರೆ ಹಿಡಿಯುವಲ್ಲಿ ಯಶಸ್ವಿ ಆಗಿದ್ದಾರೆ. ಹಾಗಾಗಿ ಗ್ರಾಮಸ್ಥರು ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಹಿಂಗೆ ಇರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ, ಮತ್ತೆ ಆನೆಗಳು ಪ್ರತ್ಯಕ್ಷ ಆದ್ರೂ ಆಗತ್ತೆ. ಹಾಸನ, chikkamagaluru, sringeri ಅಂದ್ರೆ ಈ ಮಲೆನಾಡು ಭಾಗದಲ್ಲಿ ಆನೆಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ಇದನ್ನ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಪ್ರಯತ್ನ ಪಡ್ತಾ ಇದ್ರೂ ಕೂಡ ಮತ್ತೆ ಮತ್ತೆ ಆನೆಗಳು ಪ್ರತ್ಯಕ್ಷ ಆಗ್ತಾ ಇದೆ. ಸಾಕಷ್ಟು ಆನೆಗಳನ್ನು ಈಗಾಗಲೇ ಹಿಡಿಯಲಾಗಿದೆ. ಆದ್ರೂ ಅದು ಎಲ್ಲಿಂದ ಆನೆಗಳು ಬರ್ತಿದ್ದಾವೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ.
ಸೊಂಡಿಲ್ ಪಾಂಡು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಫೈನಲಿ ಆನೆಯನ್ನು ಹಿಡಿಯೋದ್ರಲ್ಲಿ ಅರಣ್ಯಾಧಿಕಾರಿಗಳು ಯಶಸ್ವಿ ಆಗಿದ್ದಾರೆ. ಕಾರ್ಯಾಚರಣೆ ಹೇಗಿತ್ತು, ಈಗ ಏನು ಹೇಳ್ತಾರೆ ಗ್ರಾಮಸ್ಥರು?
ಈಗಾಗಲೇ chikkamagaluru ಭಾಗದಲ್ಲಿ ಸಾಕಷ್ಟು ಕಾಡಾನೆಯ ಹಾವಳಿ ಕೂಡ ಹೆಚ್ಚಾಗಿತ್ತು. ಯಾಕಂದ್ರೆ sringeri ಯ ಭಾಗದಲ್ಲಿ ಇಬ್ಬರು ಕಾಡಾನೆಯ ದಾಳಿಗೆ ಕೂಡ ಬಲಿಯಾಗಿದ್ರು. ಜೊತೆಗೆ ಆ ಆನೆಗಳನ್ನ ಸೆರೆ ಹಿಡಿಯುವುದಕ್ಕೆ ಕುಮ್ಕಿ ಆನೆ ಏಕಲವ್ಯ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನು ಆರಂಭ ಮಾಡಲಾಗಿತ್ತು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಸಂಚಾರ ಮಾಡ್ತಿದ್ದಂತಹ ಕಾಡಾನೆ ಆ ಭಾಗದಲ್ಲಿ ಸೆರೆ ಆಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಕಾಡಿನಿಂದ ನಾಡಿಗೆ ಬಂದಿದ್ದಂತಹ ಕಾಡಾನೆ ನಿನ್ನೆ ಸಂಜೆ ಕಾಡಾನೆ ಸಂಚಾರ ಮಾಡ್ತಿದ್ದಂತಹ ವೇಳೆ ಅರಣ್ಯಾಧಿಕಾರಿಗಳು ಅದನ್ನ ಡಾಟ್ ಮಾಡಿ ನಂತರ ಆನೆಯನ್ನ ಕೂಡ ಈಗಾಗ್ಲೇ ಸೆರೆ ಹಿಡಿದಿರುವಂತದ್ದು. ಅಂದ್ರೆ ಭಗವತಿ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ಬೀಡು ಬಿಟ್ಟಿತ್ತು. ಸುಮಾರು ಕಳೆದ ಒಂದು 4-5 ದಿನಗಳಿಂದಲೇ ಬೀಡು ಬಿಟ್ಟಿತ್ತು. ಕಾಡಾನೆಗಾಗಿ ಇಡೀ ಕಾರ್ಯಾಚರಣೆಯನ್ನು ಕೂಡ ಅಲ್ಲಿನ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡಿದ್ರು. ಈಗ ಸದ್ಯಕ್ಕೆ sringeri ತಾಲೂಕಿನ ಭಗವತಿ ಗ್ರಾಮದಲ್ಲಿ ಆನೆಯನ್ನು ಕೂಡ ಈಗಾಗಲೇ ಸೆರೆ ಹಿಡಿದಿರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ತಿಂಗಳಿಂದಲೂ ಕೂಡ ಈ ಕಾಡಾನೆಯ ಹಾವಳಿ ಹೆಚ್ಚಾಗ್ಬಿಟ್ಟಿತ್ತು. ಪ್ರತಿನಿತ್ಯವೂ ಕೂಡ ದಾಂಧಲೆ ಮಾಡ್ತಾ ಇತ್ತು, ಇಬ್ಬರನ್ನ ಬಲಿ ಪಡ್ಕೊಂಡಿತ್ತು, ಹೊರಗಡೆ ಹೋಗೋದಕ್ಕೂ ಭಯ ಪಡಬೇಕಾದಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ಅಲ್ಲಿನ ರೈತರು ಮತ್ತು ಗ್ರಾಮಸ್ಥರು ಮನವಿ ಮಾಡ್ಕೊಂಡಿದ್ರು, ದಯವಿಟ್ಟು ಈ ಆನೆಯನ್ನ ಹಿಡೀರಿ ಅಂತ. ಸೊ ಹಾಗಾಗಿ ಸತತ ನಿರಂತರ ಕಾರ್ಯಾಚರಣೆ ಇದೀಗ ಆನೆಯನ್ನ ಹಿಡಿಯುವಲ್ಲಿ ಯಶಸ್ವಿ ಆಗಿರುವಂಥದ್ದು. ಆನೆಯನ್ನ ಹಿಡಿತಾ ಇದ್ದ ಹಾಗೇನೆ ನಿಟ್ಟುಸಿರು ಬಿಟ್ಟಿದ್ದಾರೆ ಆ ಭಾಗದ ಜನ. ಯಾಕಂದ್ರೆ ಒಂದು ಆತಂಕ ಅಲ್ವಾ, ಇಬ್ಬರನ್ನ ಬಲಿ ಪಡ್ಕೊಂಡಿದೆ, ಜಮೀನ್ ಕೆಲ್ಸಕ್ಕೆ ಹೋಗ್ಲೇಬೇಕು, ತೋಟಕ್ಕೆ ಹೋಗ್ಲೇಬೇಕು, ಅದ್ರ ಮಧ್ಯದಲ್ಲಿ ಆನೆ ದಾಳಿ ಆಗತ್ತೆ, ಇನ್ನೊಂದು ಮತ್ತೊಂದು ಅಂತ ಹೋಗದೆ ಮನೇಲಿರೋದಕ್ಕೂ ಕೂಡ ಆಗಲ್ಲ. ಹಾಗಾಗಿ ದಯವಿಟ್ಟು ಹಿಡೀರಿ ಅಂತ ಆಗ್ರಹಿಸಲಾಗಿತ್ತು. ಇದೀಗ ಫೈನಲಿ ಆನೆಯನ್ನ ಹಿಡಿಯೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಕೇವಲ ಕುದುರೆಮುಖ, sringeri, chikkamagaluru ಈ ಭಾಗ ಮಾತ್ರ ಅಲ್ಲ, ಹಾಸನದಲ್ಲೂ ಕೂಡ ವಿಪರೀತವಾದಂಥ ಸಮಸ್ಯೆ ಇದೆ. ನೋಡಿ, ಆನೆಗಳನ್ನ ಹಿಡಿತಾ ಇದ್ದಾರೆ, ತಗೊಂಡೋಗಿ ಅದು ಎಲ್ಲಿ ಬಿಟ್ಟು ಬರ್ತಿದ್ದಾರೆ, ಅದೇನು ಕತೆನೋ, ಮತ್ತೆ ಮತ್ತೆ ಆನೆಗಳು ಪ್ರತ್ಯಕ್ಷ ಆಗ್ತಾ ಇರೋದು. ಯಾಕೆ ಇರೋಬರ ಕಾಡಾನೆಗಳೆಲ್ಲ ನಾಡಿಗೆ ಬರ್ತಾ ಇದೆ, ದಾಳಿ ಮಾಡ್ತಾ ಇದೆ, ಏನಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ. ಜೀವನೂ ಕೂಡ ಹೋಗ್ತಾ ಇದೆ, ಬೆಳೆ ನಾಶ ಆಗ್ತಾ ಇದೆ, ನಷ್ಟ ಆಗ್ತಾ ಇದೆ, ವಿಪರೀತ ಸಮಸ್ಯೆ ಆಗ್ತಾ ಇದೆ, ಆತಂಕದಲ್ಲೇ ಬದುಕಬೇಕಾದಂಥ ಪರಿಸ್ಥಿತಿ ಇದೆ. ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಒಬ್ಬೊಬ್ಬರೇ ಓಡಾಡೋದಕ್ಕಾಗಲ್ಲ. ಹಾಗಾಗಿ ಅರಣ್ಯಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ಕೊಂಡಿದ್ರು. ಅರಣ್ಯಾಧಿಕಾರಿಗಳು ಪಾಪ ಏನಂತ ಮಾಡ್ತಾರೆ, ಎಷ್ಟಂತ ಮಾಡ್ತಾರೆ, ಅವರು ಅವರ ಜೀವದ ಹಂಗು ತೊರೆದು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ.
ಸೊಂಡಿಲ್ ಪಾಂಡು.